ಮನೆ ಅಧ್ಯಕ್ಷರೇ ಇವನ್ನೆಲ್ಲ ಹೇಳ್ಬಿಡ್ತೀನಿ ಅಂತ ಇವ್ರಿಗೆ ತಡ್ಕೊಳ್ಳೋಕ್ಕಾಗಲ್ಲ ಎಲ್ಲ ಜನರಿಗೆ ಗೊತ್ತಾಗ್ಬಿಡ್ತದ ರಾಜ್ಯದ ಏಳು ಕೋಟಿ ಜನರಿಗೆ ಗೊತ್ತಾಗ್ಬಿಡ್ತದಲ್ಲ ಏಳು ಕೋಟಿ ಜನರಿಗೆ ಗೊತ್ತಾಗ್ಬಿಡ್ತದಲ್ಲ ಅದಕ್ಕೋಸ್ಕರ ಇವರು ಗಲಾಟೆ ಮಾಡ್ತಾ ಇದ್ರು ನಿಮ್ಮನ್ನ ಕಳ್ಳರು ಅಂತ ಜನ ನಿಮ್ಮನ್ನ ತಿರಸ್ಕಾರ ಮಾಡಿ ಕಳ್ಳರು ರೂಪಿ ಕೋರ್ರು

ನಾವು ನಂಬರ್ ನೂರ ಮೂವತ್ತಾರು ಅರವತ್ನಾಲ್ಕು ಅರವತ್ನಾಲ್ಕು ನಿಮ್ಮ ಐಸಿ ಎಷ್ಟೇ ಎಸ್ ಆರೋಪಗಳನ್ನು ನಾವು ಇದರಲ್ಲ ಜಗ್ಗಲ್ಲ ನಿಮ್ಮನ್ನು ಬಲಿ ಆಡ್ಸ ಎಲ್ಲ ಕಲಿಕೆಗಳನ್ನು ಮಾಡಿಸಿ ನಿಮ್ಮನ್ನ ಬಲಿ ಹಾಕಿ ಕೆಲವ್ರನ್ನ ತಪ್ಪಾಡದವ್ರನ್ನ ಜೈಲಿಗೆ ಕಲಿಸ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೀವಿ ಅಲ್ಲಿಂದ ಮಾನ್ಯ ಅಧ್ಯಕ್ಷರೇ ಯಾವುದೇ ಚೀಫ್ ಮಿನಿಸ್ಟರ್ ಏನ್ ಕಳಂಕ ತರಬೇಕು ಅಂತ ಮಾಡಿದ್ದಾರೆ ಅದು ಸಾಧ್ಯ ಇಲ್ಲ ಆಮೇಲೆ ಏನು ದಲಿತರು ಪರಿಶಿಷ್ಟ ಜಾತಿಯವರ ಹಣ ಪರಿಶಿಷ್ಟ ವರ್ಗದವರ ಹಣ ಲೂಟಿ ಹಾಕ್ಬಿಟ್ಟಿದೆ ಅಂತ ಹೇಳ್ತಾರಲ್ಲ ನೂರ ಎಂಬತ್ಮೂರು ಲಕ್ಷ ಅಲ್ಲ ಅಷ್ಟು ಬ್ಯಾಂಕ್ ಯೂನಿಯನ್ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಗೆ ಬಂದಿರೋದು ಅದರಲ್ಲಿ ಎಂಬತ್ತು ಕೋಟಿ ಎಂಬತ್ತೊಂಬತ್ತು ಕೋಟಿ ಅರವತ್ಮೂರು ಲಕ್ಷ ಎಂಬತ್ತೊಂಬತ್ತು ಕೋಟಿ ಅರುವ ಲಕ್ಷ ಮಾತ್ರ ಆಂಧ್ರಕ್ಕೆ ತೆಲಂಗಾಣಕ್ಕೆ ಹೋಗಿರೋದು ಅದನ್ನು ರಿಕವರಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ನಾವು ಈಗ ಹೇಳ್ತೀನಿ ನಾನು ಯಾರೇ ಯಾರೇ ಕತ್ತಿತರಿದ್ರು ಕೂಡ ಯಾರೇ ಕಲ್ಲುಗಳಿದ್ರು ಕೂಡ ಯಾರೇ ಲೂಟಿ ಕೋರಿ ಇದ್ರು ಕೂಡ ಅವರಿಗೆ ಶಿಕ್ಷಣ ಯಾರು ವರ್ಷಕ್ಕೆ ಕೊಡ್ತಕ್ಕಂಥದ್ದು ಪ್ರಶ್ನೆ ಇಲ್ಲ ಯಾರಿಗೂ ರಕ್ಷಣೆ ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ನಾವು ಯಾವತ್ತೂ ಕೂಡ ಕರಪ್ಷನ್ ಜೊತೆ ಕರಪ್ಷನ್ ಜೊತೆ ಶಾಮೀಲಾಗಲ್ಲ ಕರಪ್ಷನ್ ಜೊತೆ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಕರಪ್ಷನ್ ವಿರುದ್ಧ ಹೊರಟ ಲೋಟ ಮಾತುಗಳನ್ನು ಹೇಳಿ ಇವರು ಅವರ ತಪ್ಪುಗಳನ್ನು ಮುಚ್ಚಿಕೊಳ್ಳಿಕ್ಕೆ ಅವರ ಅವನ ರೂಠಿ ಭ್ರಷ್ಟಾಚಾರ